ಕೋಮುವಾದಿಗಳ ಅಟ್ಟುತ್ತೇವೆ. ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ ಪ್ರಾಣವ ಕೊಟ್ಟ ತ್ಯಾಗಿಗಳೇ, ಪ್ರಾಣವ ಕೊಟ್ಟ ತ್ಯಾಗಿಗಳೇ, ವ್ಯರ್ಥವಲ್ಲ, ವ್ಯರ್ಥವಲ್ಲ, ನಿಮ್ಮಯ ಪ್ರಾಣ ವ್ಯರ್ಥವಲ್ಲ, ವ್ಯರ್ಥವಲ್ಲ, ವ್ಯರ್ಥವಲ್ಲ.
ಏನಾದರೂ ಮಾಡಿ ಇಲ್ಲಿ ಇದನ್ನು ಕರಾವಳಿ ಥರದಲ್ಲಿ ಏನಾದ್ರು ಇಲ್ಲಿ ಕೋಮು ಸೌಹಾರ್ದವನ್ನು ಕೆಡಗ್ಬೋದಾ, ಏನಾದ್ರು ಮಾಡ್ಬೋದಂತ. ಬಟ್ ಅದು ಯಾವತ್ತೂ ಸಾಧ್ಯ ಆಗಿಲ್ಲ, ಆಗ್ತಾನೂ ಇಲ್ಲ. ಆ ಪ್ರಯತ್ನಗಳಂತೂ ಅವ್ರದ್ದಿದೆ, ಅದಾಗುತ್ತೆ ಅಂತ ನನಗೆ ನಂಬಿಕೆ ಇಲ್ಲ.
ಬಸವರಾಜ್ ಯತ್ನಾಳ್ ಒಬ್ಬ ನಾಲಾಯಕ್ ವ್ಯಕ್ತಿ, ಸಿಟಿ ರವಿ ಒಬ್ಬ ನಾಲಾಯಕ್ ವ್ಯಕ್ತಿ. ಮೈಸೂರಿನಲ್ಲಿ ಮಂಡ್ಯದ ಮದ್ದೂರಿನಲ್ಲಿ ಬಂದು ಈ ರೀತಿಯ ಗಲಭೆಗೆ ಕಾರಣಕರ್ತರಾಗಿದ್ದಾರೆ. ಯಾರೇ ಆಗಿದ್ರು ಅವರು ಕ್ರಿಮಿನಲ್ಗಳು, ಅದನ್ನ ಧರ್ಮದ ಕಣ್ಣೋಟದಲ್ಲಿ ನೋಡಬಾರ್ದು. ಅವ್ರ ಮೇಲೆ ಕಠಿಣವಾದ ಕ್ರಮಗಳಾಗಬೇಕೇ ಹೊರತು ಈ ನಾಲಾಯಕ್ ಬಿಜೆಪಿಯ ನಾಯಕರುಗಳೇನಿದ್ದಾರೆ, ಅದು ರವೀಂದ್ರ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಯಾರೇ ಆಗ್ಲಿ, SP ಸ್ವಾಮಿಯವರು ಮೊನ್ನೆ ಮೊನ್ನೆ ಅವರ ಹೇಳಿಕೆಗಳು ನೋಡಿದ್ರೆ ತುಂಬಾ ಬಾಲಿಶವಾಗಿದೆ. ಅವ್ರು ಹಣ ಖರ್ಚು ಮಾಡಿ ಇಲ್ಲಿಯ ಯುವಜನರಿಗೆ ಕೇಸರಿ ಬಾವುಟಗಳು ಕೊಟ್ಟು ಬಾಡೂಟ ಹಂಚಿ ಅವ್ರನ್ನ ಉದ್ರೇಕಗೊಳಿಸಿ ಪ್ರಚೋದನೆಗೊಳಿಸಿ ಇಲ್ಲಿ ಗಲಭೆಗೆ ದಾರಿ ಮಾಡಿಕೊಡ್ತಾರೆ. ಈ ಹೆಸರಲ್ಲಿ MLA ಆಗ್ಬೇಕು ಅನ್ನೋ ಅಗಲ್ಗನ್ಸಿಟ್ಕೊಂಡಿದ್ರೆ ಅವ್ರು ಮೂರ್ಖರಾಗ್ತಾರೆ.
ಈ ಕೋಮುವಾದಿ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ ರಾಜಕೀಯ ಲಾಭಕ್ಕೋಸ್ಕರವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ಜನರ ಭಾವನಾತ್ಮಕವಾದಂಥ ವಿಚಾರಗಳನ್ನು ಎತ್ಕೊಂಡು ಗಲಭೆಯನ್ನು ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇವು ಈ ಬಡತನ, ನಿರುದ್ಯೋಗ, ಅಸಮಾನತೆ, ಜಾತಿ ವೈಷಮ್ಯ ಇದ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವು ಮುಂದೆ ಇರಬೇಕು ಹೊರತು.
ಮಂಡ್ಯ ಜಿಲ್ಲೆ ಒಳಗಡೆ ನಿರಂತರವಾಗಿ ವಿಷದ ಬೀಜವನ್ನ ಬಿತ್ತಲಿಕ್ಕೆ RSS ಮತ್ತೆ ಬಿಜೆಪಿಯವರು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಆ ಪ್ರಯತ್ನ ಇಲ್ಲಿ ತನಕ ಫಲವನ್ನ ಕೊಡ್ಲಿಲ್ಲ. ಅದ್ರ ಭಾಗವಾಗಿ ಅವ್ರೇನ್ ಮಾಡ್ತಾ ಇದ್ದಾನೆ, ಪ್ರತಿನಿತ್ಯ ಏನಾದ್ರೂ ಒಂದು ಸಣ್ಣ ಪುಟ್ಟ ಗಲಾಟೆ ನಡೀತಕ್ಕಂಥದ್ದನ್ನೇ ಕಾಯ್ತಾ ಇದ್ದಾರೆ. ಇವತ್ತು ರೈತರ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಿಜೆಪಿ RSSನವ್ರ ಬಾಯಿನಲ್ಲಿ ಬರ್ತಾ ಇಲ್ಲ.
ಇಲ್ಲ, ಮಾಡೋಕ್ಕೆ ಪ್ರಯತ್ನ ಈಗಲ್ಲ, ಕಳೆದ 10-12 ವರ್ಷ, ಒಂದೂವರೆ ದಶಕದಿಂದನೂ ಕೆಲವು ಕೋಮುವಾದಿ ಶಕ್ತಿಗಳು ಮತ್ತು ಪೊಲಿಟಿಕಲ್ ಪಾರ್ಟಿಗಳು ಪ್ರಯತ್ನ ಮಾಡ್ತಾನೆ ಇದ್ದಾವೆ. ಆದರೆ ಅದಕ್ಕೆ ದೊಡ್ಡದಾದ ರೆಸಿಸ್ಟೆನ್ಸ್ನ ಮಂಡ್ಯ ಜನ ತೋರಿಸ್ತಾನೆ ಇದ್ದಾರೆ. ನೀವು ನೋಡಿರ್ಬೋದು, ಅದು ಶ್ರೀರಂಗಪಟ್ಟಣದಲ್ಲಿ ಆಗ್ಬೋದು, ಮೇಲ್ಕೋಟೆದಾಗ್ಬೋದು, ಅಥವಾ ಕೆರಗೋಡು ಪ್ರಕರಣ ಆಗ್ಬೋದು, ನಾಗಮಂಗಲದಲ್ಲಿ ಆಗ್ಬೋದು, ಮತ್ತು ಈಗ ಮದ್ದೂರ್ದಾಗ್ಬೋದು. ಅವರು ಪ್ರತಿ ಸಲನೂ ದಂಡಯಾತ್ರೆ ಹೊಡಿತಾನೆ ಇದ್ದಾರೆ ಮಂಡ್ಯ ಕಡೆಗೆ. ಏನಾದರೂ ಮಾಡಿ ಇಲ್ಲಿ ಇದನ್ನು ಕರಾವಳಿ ಥರದಲ್ಲಿ ಏನಾದ್ರು ಇಲ್ಲಿ ಕೋಮು ಸೌಹಾರ್ದವನ್ನು ಕೆಡಗ್ಬೋದಾ, ಏನಾದ್ರು ಮಾಡ್ಬೋದಂತ. ಬಟ್ ಅದು ಯಾವತ್ತೂ ಸಾಧ್ಯ ಆಗಿಲ್ಲ, ಆಗ್ತಾನೂ ಇಲ್ಲ. ಆ ಪ್ರಯತ್ನಗಳಂತೂ ಅವ್ರದ್ದಿದೆ, ಅದಾಗುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಯಾಕಂದ್ರೆ ಇಷ್ಟು ವರ್ಷಗಳ ನಮ್ಮ ರೆಸಿಸ್ಟೆನ್ಸ್ ಏನಿದೆ ಅದು ಮುಂದುವರಿಯುತ್ತೆ. ಯಾಕಂದ್ರೆ ಇಲ್ಲಿನ ಸಮಸ್ಯೆಗಳು ಕರಾವಳಿಯ ಸಮಸ್ಯೆ ಥರದ ಸಮಸ್ಯೆಗಳಲ್ಲ ನಮ್ಮವು. ಸೊ ಹಾಗಾಗಿ ಧಾರ್ಮಿಕವಾಗಿ ನಾವು ಹೆಚ್ಚು ವಿಚಲಿತರಾಗುವ ಪ್ರಶ್ನೆ ಇಲ್ಲಿಲ್ಲ.
ಮತ್ತೆ ಎಲ್ಲಿ ದ್ವೇಷ ಭಾಷಣ, ಮತ್ತೆಲ್ಲಿ ಈ ಥರದ ಕೋಮು ಸೌಹಾರ್ದವನ್ನು ಪ್ರಚೋದಿಸುವ ಕೆಲಸ ಆಗುತ್ತೆ, ಅದು ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲೇ ಆಗುತ್ತೆ. ಇದನ್ನ ಸೈಬರ್ ಕ್ರೈಮ್ನಲ್ಲೋ ಅಥವಾ ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲವೊಂದು ರಿಸ್ಟ್ರಿಕ್ಷನ್ಗಳು ತರೋ ಮುಖಾಂತರವೋ ಮಾಡ್ಬೋದಿತ್ತೇನೋ ಸರ್ಕಾರ. ಆದರೆ ಅದರಲ್ಲಿ ಸರ್ಕಾರ, ಎಲ್ಲ ಸರ್ಕಾರಗಳು, ಈಗ ಇರುವಂಥ ಎಲ್ಲ ಸರ್ಕಾರಗಳು ಕೂಡ ಅದರಲ್ಲಿ ಫೇಲ್ ಆಗ್ತಾನೆ ಇದ್ದಾವೆ. ಸೊ ಕೋಮು ಸೌಹಾರ್ದನ ಕೆಡಿಸುವಂಥ ಯಾವುದೇ ದ್ವೇಷ ಭಾಷಣವನ್ನಾಗಲಿ, ದ್ವೇಷದ ಫೇಕ್ ನ್ಯೂಸ್ಗಳನ್ನ ಹಬ್ಬಿಸೋದಾಗ್ಲಿ, ಈ ಥರದ ಮಾಡೋದನ್ನು ಆದಷ್ಟು ಸರ್ಕಾರವೇ ಅದನ್ನು ಪ್ರತಿಬಂಧಿಸಬೇಕು. ಜೊತೆಗೆ ಜನರು ಕೂಡ ಆ ಥರದ ಸುದ್ದಿಗಳನ್ನ ತಕ್ಷಣ ನಂಬೋದನ್ನು ನಾವು ಬಿಡಬೇಕು. ಇದು ಸೌಹಾರ್ದತೆಯ ಉದ್ದೇಶ. ನಾವು ಇದುವರೆಗೂ ಹೇಗೆ ಜೊತೆಲಿ ಬದುಕಿದ್ವಿ, ಮುಂದೆನೂ ಹಾಗೆ ಬದುಕಬೇಕು. ಈ ರಾಜಕೀಯ ಪಕ್ಷಗಳು ಅಥವಾ ರಾಜಕಾರಣಿಗಳು ಅಥವಾ ಮತ್ತೆಲ್ಲೋ ಕೋಮು ಪ್ರಚೋದಿತವಾದ ವ್ಯಕ್ತಿಗಳು ಬಂದು ನಮ್ಮ ನಡುವೆ ಮಾಡುವಂಥ ಇಂಥ ಕಲಹಗಳನ್ನು ನಾವು ಬದಿಗೆಸೆದು ನಾವೆಲ್ಲರೂ ಒಟ್ಟಿಗೆ ಬದುಕೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತೆ ಆ ಒಟ್ಟಿಗೆ ಇದುವರೆಗೂ ಹೇಗಿದ್ವಿ ಹಾಗೆ ಇರಬೇಕು. ಗಲಭೆಗಳಿಗೆ ಕಾರಣ ನೀವು ಗಮನಿಸ್ತಾ ಇದ್ದೀರಾ, ಅದು ಬರೀ ಮಂಡ್ಯದಲ್ಲ ಅಥವಾ ಓವರಾಲ್ ಇಂಡಿಯಾದಲ್ಲಿ ನೀವು ಅದನ್ನು ಗಮನಿಸ್ತಾ ಇದ್ದೀರಾ. ಪ್ರತಿ ಸಲವೂ ಕೂಡ ರಾಜಕೀಯವಾದ ಶಕ್ತಿಗಳು ತಮ್ಮನ್ನ ತಾವು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕ್ಕೋಸ್ಕರ ಜನರ ನಡುವೆ ಜಾತಿ, ಧರ್ಮ ಮತ್ತೆ ಇನ್ನಿತರೆ ಆದಂಥ ಸುದ್ದಿಗಳನ್ನ ಇಟ್ಕೊಂಡು ಅವ್ರ ನಡುವೆ ಈ ಥರದೊಂದು ಏನು ಭಿನ್ನತೆಯನ್ನ ಹೆಚ್ಚು ಬಿರುಕುಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ನೀವೀಗ ಮಂಡ್ಯದಲ್ಲಿ ನಿಮ್ಗೆ ಬೇಕಾದಂಥ ಇಂಡಸ್ಟ್ರಿಯಲೈಸೇಷನ್ ಆಗಿದೆಯಾ, ಉದ್ಯೋಗಗಳು ಸಿಗ್ತಿದೆಯಾ, ಇಲ್ಲಿನ ಆರೋಗ್ಯ ಹೇಗೆ, ಆರೋಗ್ಯ ವ್ಯವಸ್ಥೆ ಹೇಗಿದೆ, ಶಿಕ್ಷಣ ವ್ಯವಸ್ಥೆ ಹೇಗಿದೆ, ಇದ್ರ ಬಗ್ಗೆ ನಿಮಗೆ ಮಾತಾಡೋದಕ್ಕೆ ಮತ್ತೆ ಇದ್ರ ಬಗ್ಗೆ ನೀವು ಹೆಚ್ಚು ಕ್ರಮ ತಗೊಳ್ಳೋದಕ್ಕೆ ನಿಮಗೆ ಅವಕಾಶ ಇಲ್ಲದೆ ಹೋದಾಗ ಈ ಥರದ ಸುದ್ದಿಗಳನ್ನ ಹೆಚ್ಚು ಮಾಡಿದಾಗ ಏನಾಗುತ್ತೆ, ಅಭಿವೃದ್ಧಿ ಕಡೆಗಿನ ಎಲ್ಲ ವಿಚಾರಗಳು ಕೂಡ ಗೌಣ ಆಗ್ಬಿಡ್ತವೆ. ಆಗ ಹೆಚ್ಚು ಮಾತಾಡೋದು ಏನಾಗುತ್ತೆ, ಧರ್ಮದ ಬಗ್ಗೆ, ಜಾತಿ ಬಗ್ಗೆ ಅಥವಾ ಈ ಥರದ ಕೋಮು ಸೌಹಾರ್ದ ಕೆಡಿಸುವಂಥ ವಿಚಾರಗಳ ಬಗ್ಗೆ, ದೇವರು ಧರ್ಮಗಳ ಬಗ್ಗೆ ಹೆಚ್ಚು ಚರ್ಚೆ ಬಂದಷ್ಟು ನಮಗೆ ಬೇಕಾದಂಥ ನೀರು, ಕಬ್ಬಿನ ಬೆಲೆ ಅಥವಾ ನಾವು ಬೆಳೆಯೋ ಕೃಷಿ ಬೆಳೆಗಳಿಗೆ ಸಿಗಬೇಕಾದ ಬೆಂಬಲ ಬೆಲೆಗಳು, ಈ ಥರದ ವಿಚಾರಗಳು ಗೌಣ ಆಗ್ಬಿಡ್ತವೆ. ಈ ಸರ್ಕಾರದ ವೈಫಲ್ಯಗಳನ್ನು ನಾವು ತೊಡೆದಾಕಕ್ಕೆ ಇವು ಹೆಚ್ಚು ಸಹಾಯ ಮಾಡ್ತವೆ. ಹಾಗಾಗಿ ರಾಜಕೀಯಗಳು ಮತ್ತು ಅದಕ್ಕೆ ಬೇಕಾದಂಥ ಕೋಮುವಾದಿ ಶಕ್ತಿಗಳು ಈ ರೀತಿಯ ಪ್ರಯತ್ನವನ್ನು ಮಾಡ್ತವೆ. ಜನಸಾಮಾನ್ಯರ ಸಮಸ್ಯೆ ಅಲ್ಲ ಇದು.
ಮದ್ದೂರಿನಲ್ಲಿ ಶಾಂತಿ ಸೌಹಾರ್ದತೆ ಚಿರಾಯುವಾಗಬೇಕು ಅಂತೇಳಿ ಎಲ್ಲ ಪ್ರಗತಿಪರ ಸಂಘಟನೆಗಳು ನಾವಿಲ್ಲಿ ಒಗ್ಗೂಡಿದ್ದೇವೆ. ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ಬೌದ್ಧ ರಕ್ತ, ನಮ್ಮಲ್ಲಿಲ್ಲ ಜೈನ ರಕ್ತ, ನಮ್ಮಲ್ಲಿರುವುದು ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ. ನಾವೆಲ್ಲರೂ ಈ ಭಾರತ ದೇಶದ ಎಲ್ಲ ಭಾರತೀಯರು ನಾವು ಒಂದು ಅನ್ನುವಂಥ ವಿವಿಧತೆಯಲ್ಲಿ ಏಕತೆಯನ್ನು ಬಯಸುವಂತಹ ಸೌಹಾರ್ದತೆ ಚಿರಾಯುವಾಗಲಿ ಅಂತೇಳಿ ಹೇಳುವಂಥ ಜನ ನಾವಿಲ್ಲಿ ಸೇರಿದ್ದೀವಿ. ಕವಿ ಕುವೆಂಪು, ನಾಡ ಕವಿ, ಜಗದ ಕವಿ, ರಸಋಷಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟವಾಗಿರಬೇಕು ಅಂತೇಳಿ ಅವರ ನಾಡಗೀತೆ ಪ್ರತಿದಿನ ಹಾಡುವಂಥ ಜನ ಇವತ್ತು ಹಿಂದೂ ಬೇರೆ, ಮುಸ್ಲಿಂ ಬೇರೆ, ಅವ್ರು ಬೇರೆ, ಇವ್ರು ಬೇರೆ ಅಂತೇಳಿ ಮನುಷ್ಯರಲ್ಲಿ ಭೇದವನ್ನು ಉಂಟು ಮಾಡ್ತಾ ಇದೆ. ಮನುಷ್ಯ ಮನುಷ್ಯರನ್ನ ಗೌರವಿಸ್ಬೇಕು, ಪ್ರೀತಿಸ್ಬೇಕು, ದ್ವೇಷವನ್ನ ತೊಲಗಿಸ್ಬೇಕು. ದ್ವೇಷಕ್ಕೆ ಅವಕಾಶ ಇಲ್ಲ, ಪ್ರೀತಿಗೆ, ಸೌಹಾರ್ದತೆಗೆ, ಸ್ನೇಹಕ್ಕೆ ಅವಕಾಶ. ಹಾಗಾಗಿ ನಾವೆಲ್ಲರೂ ಸ್ನೇಹಪರ ಜೀವಿಗಳು, ನಾವು ಒಟ್ಟಾಗಿರ್ತೀವಿ ಒಟ್ಟಾಗಿರ್ತೀವಿ ಅನ್ನುವಂಥ ಸಂದೇಶವನ್ನು ಈ ಮೂಲಕ ನಮ್ಮೆಲ್ಲ ರೈತಾಪಿ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರೂ ಒಟ್ಟುಗೂಡಿ ನಾವು ಈ ದೇಶದ ಒಂದು ಸಂದೇಶ, ಸೌಹಾರ್ದತೆ ಸಂದೇಶವನ್ನು ನಾವು ಎತ್ತಿ ಹಿಡಿತಾ ಇದ್ದೀವಿ. Maddur ನೆಲದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಮೂಡಿಸಿರ್ತಕ್ಕಂಥ ಶಿವಪುರ ಸತ್ಯಾಗ್ರಹ ಸೌಧ ಇದೆ. ಬ್ರಿಟಿಷರ ವಿರುದ್ಧ, ನಮ್ಮನ್ನು ಹೊಡೆದಾಳುವ ಬ್ರಿಟಿಷರ ನೀತಿಯ ವಿರುದ್ಧ ಭಾರಿ ದೊಡ್ಡ ಹೋರಾಟ ನಡೆದು ಅಲ್ಲಿ ತ್ರಿವರ್ಣ ಧ್ವಜ ಆರಿಸಿದಂತಹ ಇತಿಹಾಸ ಇರುವ, ಐತಿಹಾಸಿಕ ಹಿನ್ನೆಲೆ ಇರುವ ಮದ್ದೂರಿನಲ್ಲಿ ಈ ದೇಶದ ಸಂವಿಧಾನಬದ್ಧವಾಗಿ ಧರ್ಮ ನಿರಪೇಕ್ಷತೆಯನ್ನ ಎತ್ತಿ ಹಿಡಿಯುವಂತ ಒಂದು ಸಂದೇಶವನ್ನ ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಯಾವ ಕಿಡಿಗೇಡಿಗಳಿಗೂ, ಯಾವ ವಿಛಿದ್ರಕಾರಿ ಶಕ್ತಿಗಳಿಗೂ, ಕೋಮು ಶಕ್ತಿಗಳಿಗೂ ಇಲ್ಲಿ ವಿಭಜನೆಗೆ ಅವಕಾಶ ಇಲ್ಲ. ಮನುಷ್ಯರ ನಡುವೆ ಅಶಾಂತಿ ಉಂಟು ಮಾಡುವ, ಸೌಹಾರ್ದತೆ ನಾಶ ಮಾಡುವ ಶಕ್ತಿಗಳಿಗೆ ಅವಕಾಶ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ, ಸ್ಪಷ್ಟ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ಬಸವರಾಜ್ ಯತ್ನಾಳ್ ಒಬ್ಬ ನಾಲಾಯಕ ವ್ಯಕ್ತಿ, ಸಿಟಿ ರವಿ ಒಬ್ಬ ನಾಲಾಯಕ ವ್ಯಕ್ತಿ. ಮೈಸೂರಿನಲ್ಲಿ ಮಂಡ್ಯದ ಮದ್ದೂರಿನಲ್ಲಿ ಬಂದು ಈ ರೀತಿಯ ಗಲಭೆಗೆ ಕಾರಣಕರ್ತರಾಗಿದ್ದಾರೆ. ಸೊ ಆ ರೀತಿಯ ಗಲಭೆ ಮತ್ತೊಮ್ಮೆ ಮರುಕಳಿಸ್ತಾ ಇರೋ ರೀತಿಯಲ್ಲಿ ಸರ್ಕಾರ ಎಚ್ಚೆತ್ತು ಒಂದಷ್ಟು ವ್ಯವಸ್ಥಿತವಾಗಿ ಅದನ್ನು ತಡಿಲಿಕ್ಕೆ ಪ್ರಯತ್ನ ಪಟ್ಟಿದೆ. ಆದರೆ ಮತ್ತೆ ಮತ್ತೆ ಅವರು ಗಣೇಶನ ಹೆಸರಲ್ಲಿ ಗಲಭೆ ಉಂಟು ಮಾಡ್ತಕ್ಕಂಥ, ಕಲ್ಲು ಎಸೆಯುವಂತಹ ಈ ತರದ ಘಟನೆಗಳು, ಯಾರೇ ಆಗಿದ್ರು ಅವರು ಕ್ರಿಮಿನಲ್ಗಳು. ಅದನ್ನ ಧರ್ಮದ ಕಣ್ಣೋಟದಲ್ಲಿ ನೋಡಬಾರ್ದು, ಧರ್ಮದ ಹಿನ್ನೆಲೆಯಲ್ಲಿ ನೋಡಬಾರ್ದು. ಯಾರೇ ಕಲ್ಲು ಎಸೆದಿದ್ರು ಅವ್ರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು. ಅದನ್ನ ಹಿಂದೂ ಅಂತನೋ ಮುಸ್ಲಿಂ ಅಂತನೋ ಬೇರ್ಪಡಿಸಬಾರ್ದು. ಅವರು ಕ್ರಿಮಿನಲ್ಸ್ಗಳು ಅಂತ, ಅಪರಾಧಿಗಳು ಅಂತ ಪರಿಗಣಿಸ್ಬೇಕು. ಅವ್ರ ಮೇಲೆ ಕಠಿಣವಾದ ಕ್ರಮಗಳಾಗಬೇಕೇ ಹೊರತು ಈ ನಾಲಾಯಕ್ ಬಿಜೆಪಿಯ ನಾಯಕರುಗಳೇನಿದ್ದಾರೆ, ಅದು ರವೀಂದ್ರ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಯಾರೇ ಆಗ್ಲಿ, SP ಸ್ವಾಮಿಯವರು ಮೊನ್ನೆ ಮೊನ್ನೆ ಅವರು ಅವರ ಹೇಳಿಕೆಗಳು ನೋಡಿದ್ರೆ ತುಂಬಾ ಬಾಲಿಶವಾಗಿದೆ. ಅವ್ರು ಹಣ ಖರ್ಚು ಮಾಡಿ ಇಲ್ಲಿಯ ಯುವಜನರಿಗೆ ಕೇಸರಿ ಬಾವುಟಗಳು ಕೊಟ್ಟು ಬಾಡೂಟ ಹಂಚಿ ಅವ್ರನ್ನ ಉದ್ರೇಕಗೊಳಿಸಿ ಪ್ರಚೋದನೆಗೊಳಿಸಿ ಇಲ್ಲಿ ಗಲಭೆಗೆ ದಾರಿ ಮಾಡಿಕೊಡ್ತಾರೆ. ಗಣೇಶನ ವಿಷಯದಲ್ಲಿ ಎಲ್ಲರನ್ನು ತುಂಬ್ಕೊಂಡು ಬರ್ತಾರೆ ಹಳ್ಳಿಗಳಿಂದ ಅಂತ ಹೇಳಿದ್ರೆ ಖಂಡಿತ ಅವರು ಈ ಹೆಸರಲ್ಲಿ ರಾಜಕೀಯ ಮಾಡಿ ಬೆಳಿಬೇಕಾಗಿಲ್ಲ. ಈ ಹೆಸರಲ್ಲಿ MLA ಆಗ್ಬೇಕು ಅನ್ನೋ ಅಗಲ್ಗನ್ಸಿಟ್ಕೊಂಡಿದ್ರೆ ಅವರು ಮೂರ್ಖರಾಗ್ತಾರೆ. ಸೊ ಹಾಗಾಗಿ ಯಾರು ಹೊಡೆದಾಳುವ ನೀತಿ ಇಟ್ಕೊಂಡಿದ್ದಾರೋ ಅವರಿಗೆ ರಾಜಕೀಯದಲ್ಲಿ ಅಥವಾ ಆ ರೀತಿಯ ರಾಜಕಾರಣ ಮಾಡಲಿಕ್ಕೆ ಅವಕಾಶ ಇಲ್ಲ ಈ ನೆಲದಲ್ಲಿ ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದು ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಸೌಹಾರ್ದತೆ, ಶಾಂತಿ ಚಿರಾಯುವಾಗಲಿ ಅಂತೇಳಿ ನಮ್ಮೆಲ್ಲರ ಒಕ್ಕೊರಲ ಒತ್ತಾಯ. ಶ್ರೀಕುಮಾರಿ, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಇಡೀ ಜಗತ್ತಿನಲ್ಲೇ ಇಲ್ಲದೆ ಇರತಕ್ಕಂತಹ ಒಂದು ವಿಭಿನ್ನವಾದಂತಹ ರೀತಿ ನೀತಿಗಳನ್ನು ಈ ದೇಶದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗಿದೆ. ಅದನ್ನು ಅಳವಡಿಸ್ಕೊಂಡು ಬಂದಿದೆ. ನಾವು ಇಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಈ ಕೋಮುವಾದಿ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ ರಾಜಕೀಯ ಲಾಭಕ್ಕೋಸ್ಕರವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ಜನರ ಭಾವನಾತ್ಮಕವಾದಂಥ ವಿಚಾರಗಳನ್ನು ಎತ್ಕೊಂಡು ಗಲಭೆಯನ್ನು ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಎಲ್ಲಿ ಆ ರೀತಿಯಾದಂಥ ಗಲಭೆಗಳನ್ನು ನಡೆಸಲಿಕ್ಕೆ ಸಾಧ್ಯತೆ ಆಗಿದೆಯೋ ಅಲ್ಲಿ ಮಾತ್ರ ಅವರು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯತೆ ಆಗಿದೆ. ಉತ್ತರ ಪ್ರದೇಶದಲ್ಲಿ ಏನು ಅಲ್ಲಿ ಬಾಬರಿ ಮಸೀದಿ ಹೆಸರಿನಲ್ಲಿ ನಡೆಸ್ತಕ್ಕಂಥ ಘಟನೆ ಇರ್ಬೋದು, ಗುಜರಾತ್ನಲ್ಲಿ ಗೋಧ್ರಾ ಘಟನೆ ಇರ್ಬೋದು, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಬಂದಾಗ ಬಾಬಾ ಬುಡನ್ಗಿರಿ ವಿಚಾರ ಇರ್ಬೋದು, ಕರಾವಳಿನಲ್ಲಿ ಬಂದಾಗ ನೈತಿಕ ಪೊಲೀಸ್ಗಿರಿ ಹೆಸರಿನಲ್ಲಿರ್ಬೋದು, ಮತ್ತು ಇಲ್ಲಿ ಮಂಡ್ಯ ಜಿಲ್ಲೆನಲ್ಲೂ ಇಲ್ಲಿ ಟಿಪ್ಪು ಹೆಸರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಗಲಾಟೆಯನ್ನು ಎಬ್ಬಿಸ್ತಕ್ಕಂಥದ್ದು, ನಾಗಮಂಗಲದಲ್ಲೂ ಗಣೇಶೋತ್ಸವದ ಹೆಸರಿನಲ್ಲಿ ಗಲಾಟೆ ಮಾಡ್ತಕ್ಕಂಥದ್ದು, ಕೆರಗೋಡಿನಲ್ಲೂ ಭಗವದ್ಧ್ವಜದ ಹೆಸರಿನಲ್ಲಿ ಗಲಭೆಯನ್ನು ಸೃಷ್ಟಿಸ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಅದರಲ್ಲೂ ಮಂಡ್ಯ ಜಿಲ್ಲೆ ಮೈಸೂರು ಪ್ರಾಂತ್ಯದಲ್ಲಿ ಟಿಪ್ಪು ಅವರ ಕೊಡುಗೆಯಿಂದಾಗಿ ಈ ಭಾಗದ ಜನ ಭೂಮಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗಿದೆ. ಟಿಪ್ಪು ಅವರು ಉಳುವವನಿಗೆ ಭೂಮಿಯನ್ನು ನೀಡುವುದ್ರ ಮುಖಾಂತರವಾಗಿ ಅವರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸ್ವಲ್ಪ ಪ್ರಬಲರಾದಂಥ ನಂತರದಲ್ಲಿ ನಮ್ಮ ಈ ಭಾಗದ ಜನ ಅವರು ಒಂದು ಎಲ್ಲರ ಜೊತೆ ಐಕ್ಯತೆಯಿಂದ ಬಾಳಲಿಕ್ಕೆ ಮತ್ತು ಸೌಹಾರ್ದತೆಯಿಂದ ಬಾಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇಡೀ ಭಾಗದಲ್ಲಿ ಅಧಿಕಾರ ಹಿಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಬಿಜೆಪಿ ಇಲ್ಲಿ ಗಲಭೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದೆ. ಅದೇ ಅದರ ಭಾಗವಾಗಿಯೇ ಮದ್ದೂರಿನಲ್ಲಿ ಗಣೇಶೋತ್ಸವ ವಿಸರ್ಜನೆ ಹೆಸರಿನಲ್ಲಿ ಇಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡಿ ಇಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಭಾರತ, ಕುವೆಂಪುರವರು ಹೇಳಿದ ರೀತಿಯಲ್ಲೇ ಕರ್ನಾಟಕ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ, ಈ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಜಿಲ್ಲೆಯ ಜನರು, ಜನಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಒಂದು ಸೌಹಾರ್ದ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರವಾಗಿ ನಾವೆಲ್ಲರೂ ಮನುಷ್ಯರು, ಏನಾದರೂ ಆಗು ಮೊದಲು ನೀನು ಮಾನವನಾಗು ಅನ್ನುವಂತಹ ಒಂದು ಆ ಕವಿವಾಣಿಯ ರೀತಿಯಲ್ಲೇ ನಾವೆಲ್ಲರೂ ಈ ಭಾಗದಲ್ಲಿ ಒಂದು ಶಾಂತಿ ಸೌಹಾರ್ದತೆಯನ್ನು ನೆಲೆಸಬೇಕು. ನಮ್ಮ ಮೂಲಭೂತ ಅಗತ್ಯತೆಗಳಿಗೋಸ್ಕರವಾಗಿ ನಾವು ಹೋರಾಟ ಮಾಡಬೇಕು. ಇವು ಈ ಬಡತನ, ನಿರುದ್ಯೋಗ, ಅಸಮಾನತೆ, ಜಾತಿ ವೈಷಮ್ಯ ಇದ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವು ಮುಂದೆ ಇರಬೇಕು ಹೊರತು ಈ ರೀತಿ ಧರ್ಮದ ಹೆಸರಿನಲ್ಲಿ ನಾವು ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಜನಪರ ಸಂಘಟನೆಗಳು ಮದ್ದೂರಿನಲ್ಲಿ ಒಂದು ಸೌಹಾರ್ದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. NL Bharatraj, ರಾಜ್ಯ ಸಹ ಕಾರ್ಯದರ್ಶಿ, ಕರ್ನಾಟಕ ಪ್ರಾಂತ ರೈತ ಸಂಘ.
Maddur ಜನತೆ ಈ ಒಂದು ಸಾಮರಸ್ಯ ನಡಿಗೆಗೆ ಎಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದಾರೆ. ಮಂಡ್ಯ ನೆಲ ಇವತ್ತು ಶಾಂತಿ ಸೌಹಾರ್ದತೆಯ ನೆಲ ಇದು. ಇವತ್ತು ಶ್ರಮ ಮತ್ತು ಬೆವರಿನ ಸಂಸ್ಕೃತಿ ಇರ್ತಕ್ಕಂಥ ಈ ನೆಲದಲ್ಲಿ ಇವತ್ತು ನಾವು ನೆಲವನ್ನ ನಂಬಿ, ಭೂಮಿ ತಾಯಿಯನ್ನ ನಂಬಿ ಬದುಕ್ತಕ್ಕಂಥ ಈ ಒಂದು ಮಂಡ್ಯ ಜಿಲ್ಲೆ ಒಳಗಡೆ ನಿರಂತರವಾಗಿ ವಿಷದ ಬೀಜವನ್ನ ಬಿತ್ತಲಿಕ್ಕೆ RSS ಮತ್ತೆ ಬಿಜೆಪಿಯವರು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಆ ಪ್ರಯತ್ನ ಇಲ್ಲಿ ತನಕ ಫಲವನ್ನ ಕೊಡ್ಲಿಲ್ಲ. ಅದ್ರ ಭಾಗವಾಗಿ ಅವ್ರೇನ್ ಮಾಡ್ತಾ ಇದ್ದಾನೆ, ಪ್ರತಿನಿತ್ಯ ಏನಾದ್ರೂ ಒಂದು ಸಣ್ಣ ಪುಟ್ಟ ಗಲಾಟೆ ನಡೀತಕ್ಕಂಥದ್ದನ್ನೇ ಕಾಯ್ತಾ ಇದ್ದಾರೆ. ಅದನ್ನ ಮಂಡ್ಯ ಜಿಲ್ಲೆಯ ಜನ ಇವತ್ತು ಅವರ ಶ್ರಮ ಮತ್ತೆ ಬದುಕು ಇವತ್ತಕ್ಕಂಥದ್ದು ಈ ನೆಲದ ಬಿತ್ತನೆ ಬೀಜ ಬಿತ್ತಕ್ಕಂಥದ್ದಿರ್ಬೋದು, ನೆಲವನ್ನ ಹಸನು ಮಾಡ್ತಕ್ಕಂಥದ್ದಿರ್ಬೋದು, ಮತ್ತೆ ಈ ನೆಲದಲ್ಲಿ ಬೆಳೆ ಬೆಳಿಲಿಕ್ಕೆ ಆದ್ಯತೆ ಕೊಡ್ತಾರೆ. ಈ ನೆಲದಲ್ಲಿ ಈ ಸಕಲ ಜೀವಿಗಳಿಗೂ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಸಂಕಷ್ಟದ ಪರಿಸ್ಥಿತಿನಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತರ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಿಜೆಪಿ RSSನವ್ರ ಬಾಯಿನಲ್ಲಿ ಬರ್ತಾ ಇಲ್ಲ. ಮತ್ತೆ ಇಲ್ಲಿ ಇವತ್ತು ಬೇಕಾಗಿರ್ತಕ್ಕಂಥದ್ದು ನಮ್ ಕಬ್ಬಿಗೆ ರೇಟ್ ಬೇಕು ಇವತ್ತು, ಮತ್ತೆ ಭತ್ತ ಬೆಳೀತಕ್ಕಂಥ ರೈತರಿಗೆ ಭತ್ತಕ್ಕೆ ರೇಟ್ ಬೇಕು. ಇವತ್ತು ಹೈನುಗಾರಿಕೆಯಲ್ಲಿ ಪ್ರಮುಖವಾದಂಥ ಪಾತ್ರವನ್ನ ಮಹಿಳೆ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಬೆಂಬಲ ಬೆಲೆಗಳನ್ನ ಬೇಕು ಅಂತೇಳಿ ಕೇಳ್ತಕ್ಕಂಥ ಹೋರಾಟದ ನೆಲೆಯಲ್ಲಿ ಇವತ್ತು ಕೋಮು ಬೀಜವನ್ನ ಬಿತ್ತಲಿ ಕೊಟ್ಟಿರ್ತಕ್ಕಂಥ ಇವತ್ತು ಸಂಘ ಪರಿವಾರಕ್ಕೆ ಮಂಡ್ಯ ಜಿಲ್ಲೆ ಜನ ಇವತ್ತು ಸರಿಯಾದಂಥ ಪಾಠವನ್ನ ಕಲಿಸ್ತಾರೆ. ಮುಂದಿನ ದಿನಗಳಲ್ಲಿ ಏನು ಇವತ್ತು ಅಧಿಕಾರದ ದುರಾಸೆಗೋಸ್ಕರ ಮಂಡ್ಯ ಜಿಲ್ಲೆಯ ನೆಲವನ್ನ ಇವತ್ತು ಕೋಮು ದಳ್ಳೂರಿಗೆ ತರಲಿಕ್ಕೆ ತಗೊಂಡೋಗ್ಲಿಕ್ಕೆ ಹೊರಟಿರ್ತಕ್ಕಂಥ ಇವತ್ತು ಬಿಜೆಪಿ RSSನವ್ರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನ ಕಲಿಸ್ತಾರೆ ಅನ್ನುವಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.